ಇದೇನು? ಮತ್ತೊಂದ್ಸಲಿ ಹೇಳಿ. ಓಕೆ, ಈ ಸ್ಥಾನ ಬೆಲೆ ಪಟ್ಟಿ ಮೂಲಕ ಯಾವ ರೀತಿಯಾಗಿ ಸಂಖ್ಯೆಗಳನ್ನು ಓದೋದು, ಯಾವ ರೀತಿಯಾಗಿ ಅದಕ್ಕೆ ಸಂಖ್ಯೆಗಳನ್ನು ಇಡೋದು ಅಂತ ಹೇಳ್ಬಿಟ್ಟು ನೋಡೋಣ, ಓಕೆನಾ? ಹಾಂ, ಒಂದು ಬಾರಪ್ಪ ದೀಪಕ್. ಹಾಂ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಒಂದು ನಂಬರನ್ನು ಕೊಡಬೇಕು ಅವನಿಗೆ. ಯಾರು ಕೊಡ್ತೀರಾ? ಹಾಂ, ಕೊಡಪ್ಪ.
ಒಂದು ಸಾವಿರದ ಒಂಬೈನೂರ ನಲವತ್ತೇಳು.
ಹಾಂ, ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಓಕೆ, ಗಣಿತ ಕಿಟ್ಟನ್ನು ಬಳಸ್ಬಿಟ್ಟು ನಾವು ಈಗ ದೀಪಕ್ ಇಡ್ತಾ ಇದ್ದಾನೆ.
ಒಂದು ಸಾವಿರದ
ಒಂದು ಸಾವಿರ ಒಂದು ಸಾವಿರದ
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು.
ಎಷ್ಟು ನೂರುಗಳಿದಾವೆ ಹಾಗಾದ್ರೆ ದೀಪಕ್?
ಒಂಬತ್ತು.
ಒಂಬತ್ತು ನೂರುಗಳಿದಾವೆ. ಗುಡ್. ನೆಕ್ಸ್ಟ್.
ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು.
ಎಸ್, ಒಂದು ಸಾವಿರದ ಒಂಬತ್ತು ನೂರ ಎಷ್ಟು? ನಲವತ್ತೇಳು. ಬಿಡಿ ಎಣ್ಸು, ಬಿಡಿ ಎಣ್ಸು. ಎಷ್ಟಿದಾವೆ?
ಬಿಡಿ ಹತ್ ಒಂದು, ಮೂರು, ನಾಲ್ಕು, ಐದು, ಆರು, ಏಳು.
ಒಂದು, ಎರಡು. ಹಾಂ, ಈಗ ಒಂದ್ಸಲಿ ಸಂಖ್ಯೆಯನ್ನು ಓದ್ತೀಯಾ? ಇಡು ಕೈ.
ಒಂದು ಸಾವಿರದ ಒಂಬೈನೂರ ನಲವತ್ತೇಳು.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಅವನಿಗೆ. ಓಕೆ, ಈಗ ನೆಕ್ಸ್ಟ್ ಯಾರು ಬರ್ತೀರಾ? ಹಾಂ, ಓಕೆ, ಫಸ್ಟ್ ಬಾರಮ್ಮ ಕಾವ್ಯಶ್ರೀ. ಓಕೆ, ಈಗ ಇವಳಿಗೆ ಒಂದು ನಂಬರನ್ನು ಕೊಡಬೇಕಲ್ವಾ, ಯಾರು ಕೊಡ್ತೀರಾ? ಹಾಂ, ಧನುಷ ಹೇಳಮ್ಮ.
ಒಂದು ಸಾವಿರದ ನಾಲ್ಕು ನೂರ ಎಪ್ಪತ್ತೆರಡು.
ಹಾಂ, ಓಕೆ,
ಒಂದು ಸಾವಿರದ ನಾಲ್ಕು ನೂರ ಎಪ್ಪತ್ತೆರಡು.
ಒಂದು ಸಾವಿರದ ನಾಲ್ಕು ನೂರ ಎಪ್ಪತ್ತೆರಡು. ಓಕೆ ಅಮ್ಮ, ತಗೋ. ಒಂದು ಸಾವಿರದ.
ಒಂದು ಸಾವಿರ.
Very good.
ಒಂದು ನೂರು, ಎರಡು ನೂರು, ಮೂರು ನೂರು, ನಾಲ್ಕು ನೂರು.
ಎಷ್ಟು? ಒಂದು ಸಾವಿರದ ನಾಲ್ಕು ನೂರು ಆಗಿದೆ. ನೆಕ್ಸ್ಟ್.
ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ನ ಐವತ್ತು, ಅರವತ್ತು, ಎಪ್ಪತ್ತು.
ಎಪ್ಪತ್ತು. ಒಂದು ಸಾವಿರದ ನಾಲ್ಕು ನೂರ ಎಪ್ಪತ್ ಎಪ್ಪತ್ತೆರಡು.
ಒಂದು ಎರಡು.
ಹಾಂ, ವೆರಿ ಗುಡ್. ಈಗ ಒಂದ್ಸಲಿ ಸಂಖ್ಯೆನ ಓದಮ್ಮ.
ಒಂದು ಸಾವಿರದ ನಾಲ್ಕು ನೂರ ಎಪ್ಪತ್ತೆರಡು.
ಹಾಂ, ವೆರಿ ಗುಡ್, ಚಪ್ಪಾಳೆ ಹಾಕಿ.
ಹಾಗಾದ್ರೆ ಕಾವ್ಯ, ಇಲ್ಲಿ ನೋಡು, ಎಷ್ಟು ಸಾವಿರಗಳಿದಾವೆ?
ಒಂದು ಸಾವಿರ.
ಎಸ್. ಹಾಗಾದ್ರೆ ಇದ್ರೊಳಗಡೆ ಎಷ್ಟು ನೂರುಗಳಿದಾವೆ?
ನಾಲ್ಕು ನೂರು.
Very good. ಎಷ್ಟು ಹತ್ತುಗಳಿದಾವೆ?
ನಾಲ್ಕು ಹತ್ತು ಹತ್ತು ನಾಲ್ಕು.
ಇಲ್ಲ ಇಲ್ಲ ಇಲ್ಲ, ನೋಡು ಎಷ್ಟು ಹತ್ತುಗಳಿದಾವೆ ಎಣ್ಸು. ಒಂದ್ ಹತ್ತು, ಎರಡು ಹತ್ತು ಅಂತ ಈಗ ನೀನೇ ಇಟ್ಟಿದ್ದಲ್ಲ.
ಮೂರತ್ತು, ನಾಲ್ಕತ್ತು, ಐದತ್ತು, ಆರತ್ತು, ಏಳತ್ತು.
ಆ ಎಷ್ಟು ಹತ್ತುಗಳು?
ಏಳು ಹತ್ತು.
ಆ ಎಷ್ಟು ಬಿಡಿಗಳಿದಾವೆ?
ಎರಡು.
ಎರಡು ಬಿಳಿ ಬಿಡಿಗಳಿದಾವಲ್ವಾ? ಸೊ ಓಕೆ, ಈಗ ನೆಕ್ಸ್ಟ್ ಯಾರು ಬರ್ತೀರಾ? ಓಕೆ, ಹಾಗಾದ್ರೆ ಬಾರಮ್ಮ ನಿಂಗಮ್ಮ, ನೀನ್ ಬಾರಮ್ಮ. ಓಕೆ, ಇವಳಿಗೆ ಈಗ ನಿಂಗಮ್ಮಂಗೆ ನಂಬರ್ ಯಾರು ಕೊಡ್ತೀರಾ? ಹಾ ಹೇಳಪ್ಪ ದೀಪಕ್,
ಒಂದು ಸಾವಿರದ ಎಂಟು.
ಮತ್ತೊಂದ್ಸಲಿ ಜೋರಾಗಿ ಹೇಳು.
ಒಂದು ಸಾವಿರದ ಎಂಟು.
ಓ, ಚಾಲೆಂಜಿಂಗ್ ನಂಬರ್ ಕೊಟ್ಟಿದ್ದಾನಲ್ವಾ, ಒಂದು ಸಾವಿರದ ಎಂಟಂತೆ. ನಿಂಗಮ್ಮ ಇಡ್ತೀಯಲ್ವಾ? ಹಾ ಓಕೆ ಅಪ್ಪ, ಇಡು. ಒಂದು ಸಾವಿರದ ಎಸ್ ಎಂಟು, ಒಂದು ಸಾವಿರದ ಎಂಟಂತೆ.
ಒಂದು ಸಾವಿರದ
ನೋಡೋಣ ನಮ್ಮ ನಿಂಗಮ್ಮ ಕರೆಕ್ಟಾಗಿ ಇಡ್ತಾಳ ಅಂತ ಹೇಳಿ.
ಒಂದು ಬಿಡಿ, ಎರಡು ಬಿಡಿ, ಮೂರು ಬಿಡಿ, ನಾಲ್ಕು ಬಿಡಿ, ಐದು ಬಿಡಿ, ಆರು ಬಿಡಿ, ಏಳು ಬಿಡಿ, ಎಂಟು ಎಂಟು ಬಿಡಿ.
Very good. ಹಾಗಾದ್ರೆ ಇಲ್ಲಿ ಯಾಕೆ ನೀನು ಇಟ್ಟಿಲ್ಲ? ಓಕೆ, ಹಾಗಾದ್ರೆ ಇವಳು ಇಲ್ಲಿ ಒಂದು ಸಾವಿರದಲ್ಲಿ ಒಂದು ಸಾವಿರದ ಬಾಕ್ಸ್ ಅನ್ನ ಇಟ್ಟಿದ್ದಾಳಲ್ವಾ? ನೆಕ್ಸ್ಟ್ ಬಿಡಿಯಲ್ಲಿ ಎಷ್ಟು ಇಟ್ಟಿದ್ದಾಳೆ? ನೂರು ಮತ್ತೆ ಹತ್ತರ ಸ್ಥಾನಗಳು ಖಾಲಿ ಇದಾವಲ್ಲ, ಯಾಕೆ
ಮಿಸ್, ಅವರು ಹತ್ತು ನೂ ನೂರು ಹತ್ತರ ಸ್ಥಾನದಲ್ಲಿ ಹೇಳಿಲ್ಲ ಮಿಸ್.
ಏನು ಹೇಳಿಲ್ಲ ಅಲ್ವಾ? ಅವ್ರು ಹೇಳ್ತಿರುವಾಗ ಏನ್ ಹೇಳ್ದ ನಮ್ ದೀಪಕ್ಕು? ಒಂದು ಸಾವಿರದ ಎಂಟು ಅಂತ ಹೇಳ್ದ ಅಲ್ವಾ? ಒಂದ್ ಸಾವಿರದಲ್ಲಿ ನೂರ್ ಒಂದು ಸಾವಿರದ ಎಂಟು ಅನ್ನೋ ಒಂದು ಸಂಖ್ಯೆಯಲ್ಲಿ ನೂರನ್ನ ಹೇಳಿದ್ನ ಅವನು? ಹೇಳಿದ್ನಾ? ಯಾವ್ದಾದ್ರೂ ಹತ್ತುಗಳನ್ನ ಹೇಳಿದ್ನಾ? ಸೊ ಹೇಳಿಲ್ಲ ಅಂತ ಅಂದ್ಮೇಲೆ ಆ ಜಾಗ ಎಸ್ ಸೊನ್ನೆ ಸೊನ್ನೆ ಅಂದ್ರೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಓಕೆ, ಈಗ ಈಗ ಒಂದು ಈ ಸಂಖ್ಯೆನ ಮತ್ತೊಂದ್ಸಲಿ ಓದಮ್ಮ,
ಒಂದು ಸಾವಿರದ ಎಂಟು.
ಮತ್ತೊಂದ್ಸಲಿ ಜೋರಾಗಿ
ಒಂದು ಸಾವಿರದ ಎಂಟು.
ನೀವೆಲ್ಲರೂ ಹೇಳಿ. ವೆರಿ ಗುಡ್, ಚಪ್ಪಾಳೆ ಹಾಕ್ರಿ.